ಹಾಯ್ ಫ್ರೆಂಡ್ಸ್, ಅಸ್ಸಲಾಮ್ ಅಲೈಕುಮ್, welcome to my channel. ಹೇಗಿದ್ದೀರಾ? ಈಗ ಮುಖ ತೊಳೆದು ಫಸ್ಟಿಗೆ ಒಂದು ಗ್ಲಾಸ್ ನೀರು ಕುಡಿಬೇಕು. ಕುಡಿದೆ. ಹಾಗೆ ಸ್ವಲ್ಪ ಪದಾರ್ಥ ಇತ್ತು ಬೆಳಿಗ್ಗೆ, ಅಕ್ಕಿ ಹಾಕಿರಲಿಲ್ಲ, ಟೆನ್ಷನ್ ಆಯಿತು ಎಂತ ಮಾಡುವುದಂತ. ಸ್ವಲ್ಪ ಪದಾರ್ಥ ಅಲ್ಲ, ಹಾಗೆ ಹಾಂ ಗೋಧಿ ಹಿಟ್ಟಿದ್ದು ನೆನಪಾಯಿತು. ಹಾಗೆ ಫ್ರಿಜ್ಜಲ್ಲಿ ಇಡುದು ನಾನು, ಹೊರಗಡೆ ಇಡುವುದಿಲ್ಲ. ಹೊರಗಡೆ ಇಟ್ಟರೆ ಉಂಟಲ್ಲ, ಅದರಲ್ಲಿ ಹುಳ ಎಂತಾದರೂ ಆಗ್ತದೆ, ಅದಕ್ಕೆ ಫ್ರಿಜ್ಜಲ್ಲಿ ಇಡುದು. ಫ್ರಿಜ್ಜಲ್ಲಿ ಇಟ್ಟರೆ ಫ್ರೆಶ್ ಇರ್ತದೆ ಮಾತ್ರ, ಇಲ್ಲಾಂದರೆ ಹುಳ ಆಗ್ತದೆ. ಹಾಗೆ ಮತ್ತೆಂತ ಮಾಡೋದು, ಸ್ವಲ್ಪ ಪದಾರ್ಥ ಅಲ್ಲ, ಹಾಗೆ ಮಕ್ಕಳಿಗೆ ಸಹ ಇಷ್ಟ ಚಪಾತಿ ಅಂದರೆ. ಮಾಡುವುದಿಲ್ಲ ನಾನು, ಜಾಸ್ತಿ ಮಾಡುವುದಿಲ್ಲ ಚಪಾತಿ, ಅದು ಲೇಟಲ್ಲ ಮಾಡಲಿಕ್ಕೆ. ಹಾಗೆ ಇವತ್ತು ಮಾಡಿದ್ದೇನಲ್ಲ, ಭಾರಿ ಖುಷಿ ಮಕ್ಕಳಿಗೆ ಚಪಾತಿ ಮಾಡಿದ್ದಾಳಂತ. ಮತ್ತು ಚಿಕನ್ ಕರಿ ಸಹ ಸ್ವಲ್ಪ ಇರೋದು, ಅವರಿಗೆ ಸಾಕು ಮಕ್ಕಳಿಗೆ. ಇನ್ನು ಲೇಟು ಸಹ ಆಯಿತು ನಾಷ್ಟ ಮಾಡಲಿಕ್ಕೆ. ಅದು ಚಪಾತಿ ಅಲ್ಲ, ನನಗೆ ಸ್ವಲ್ಪ ಲೇಟೇ ಆಗೋದು. ನನ್ನ ಮಗನಿಗೆ ಹಸಿವಾಗ್ತಾ ಉಂಟಾ ಅಂತ ಪುರ್ಸೊತ್ತಿಲ್ಲ, ಹಾಗೆ ಬಿಸಿ ಆಗಲಿಕ್ಕೆ ಅವನು ಸಹ ಸೇರಿದ ಸ್ವಲ್ಪ ಫ್ರೈ ಮಾಡಲಿಕ್ಕೆ. ಹಾಗೆ ಈಗ ಬೇಗ ನನಗೆ ಕೊಡು ಅಂತ ಹೇಳಿ, ಮತ್ತು ಅವನಿಗೆ ಈಗ ಶಾಲೆದು ಸ್ವಲ್ಪ ಬರೀಲಿಕ್ಕೆ ಉಂಟಂತ ಹೇಳಿ ತಿಂಡಿ ತಿಂದೆ ಕೂತ್ಕೊಳ್ತೇನಂತ ಹೇಳ್ತಾ ಇದ್ದ. ಮತ್ತು ಈಗ ಮಧ್ಯಾಹ್ನಕ್ಕೆ ರೆಡಿ ಮಾಡೋದು. ಹಾಗೆ ಮೆಣಸು ಸಹ ಸ್ವಲ್ಪ ಪೂಕೆ ಹಿಡ್ದಾಗೆ ಇತ್ತು, ಟೆನ್ಷನ್ ಇತ್ತು. ನಿನ್ನೆ ಎಷ್ಟು ಮೂರು ನಾಲ್ಕು ದಿವಸ ಆಯಿತು ಅಷ್ಟೇ ತಂದು, ಸ್ವಲ್ಪ ಎಲ್ಲ ಪೂಂಕೆ ಹಿಡ್ದಿದೆ ಮಳೆಗೆ. ಹಾಗೆ ಕೋಳಿ ಗಸಿ ಮಾಡುವ ಅಂತ ಇದ್ದೆ, ಸಾಂ ಪುಳಿ ಮುಂಚೆ ಹಾಗೆ ಮಾಡುವ ಅಂತೇಳಿ, ತೆಂಗಿನಕಾಯಿ ಹಾಕುವುದಿಲ್ಲ ಅಂತ ಈಗ ರೆಡಿ ಮಾಡಿ. ಈಗ ಅದೇ ಮೆಣಸಿದು ಟೆನ್ಷನ್, ಸ್ವಲ್ಪ ಬಿಸಿಲು ಬಂದಿದೆ, ಹಾಗೆ ಇಡುವ ಅಂತ, ಬಿಸಿಲಿಗೆ ಇಡುವ ಅಂತ ಹೇಳಿ. ಈಗ ಮೊನ್ನೆಯಿಂದ ಸ್ವಲ್ಪ ಮಳೆ ಕಡಿಮೆ ಆಗಿದೆ ಅಲ್ಲ, ಈ ಬಿಸಿಲಲ್ಲ, ಹಾಗೆ ಸೊ ಇದು ಸ್ವಲ್ಪ ತುಪ್ಪದ ಊಟ ಇತ್ತು, ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅದನ್ನೀಗ ಸ್ವಲ್ಪ ಬಿಸಿ ಮಾಡುವ ಅಂತ. ಕೋಳಿ ಸಾರು ಮಾಡ್ತೇನಲ್ಲ, ಹಾಗೆ ಅದೇ ಊಟ ಕೊಡುವ ಅಂತ, ಯಾಕೆ ವೇಸ್ಟ್ ಮಾಡುದಂತ ಹೇಳಿ. ಒಳ್ಳೆಯದಾಗ್ತದೆ ಹೀಗೆ ಎಲೆ ಹಾಕಿ ಬಿಸಿ ಮಾಡಿದರೆ, ಫ್ರೆಶ್ ಮಾಡಿದಾಗೆ ಇರ್ತದೆ. ಹಾಗೆ ಅದನ್ನೇ ನಾನು ಜಾಸ್ತಿಯಾಗಿ ಹೀಗೇನೆ ಬಿಸಿ ಮಾಡೋದು. ಮತ್ತು ಬಿಳಿ ಅಕ್ಕಿ ಊಟ ಎಲ್ಲ ಹೀಗೇನೆ ಬಿಸಿ ಮಾಡೋದು, ನೀರಿಗೆ ಹಾಕಿ ಮಾಡಿದರೆ ಅದು ಒಳ್ಳೆಯದಾಗೋದಿಲ್ಲ. ಹಾಗೆ ಹೀಗೆ ಸ್ವಲ್ಪ ದಮ್ ಕೊಟ್ಟರೆ ಭಾರಿ ಒಳ್ಳೆಯದಾಗ್ತದೆ. ಹಾಗೆ ನಾನೀಗ ಪುಳಿಮುಂಚಿದು ಇದು ತೆಗೆದೆ, ಮತ್ತು ನನಗೆ ಇದೆ ಟೊಮೆಟೊ ಉಂಟಲ್ಲ, ಅದು ಸಹ ಪೇಸ್ಟ್ ಮಾಡಬೇಕಲ್ಲ, ಹಾಗೆ ಬೇರೆ ತೆಗೆದಿಟ್ಟ. ನಾನು ಟೊಮೆಟೊ ಕಟ್ ಮಾಡಿ ಹಾಕೋದಿಲ್ಲ, ಅದು ತುಂಬ ಫ್ರೈ ತುಂಬ ಹೊತ್ತಾಗೋದಲ್ಲ ಫ್ರೈ ಮಾಡಲಿಕ್ಕೆ. ಹಾಗೆ ಜಾಸ್ತಿ ಪೇಸ್ಟೇ ಮಾಡೋದು, ಅಂದರೆ ಸ್ವಲ್ಪ ಮಸಾಲೆ ಸಹ ಇರ್ತದಲ್ಲ ಮಕ್ಕಳಿಗೆ ಕೊಡಲಿಕ್ಕೆ. ಹಾಗೆ ಅದೇ ಸ್ವಲ್ಪ ರುಚಿ ಆಗ್ತದೆ, ಒಳ್ಳೆಯದಾಗ್ತದೆ. ಮತ್ತು ಇದಕ್ಕೆ ಬಿರಿಯಾನಿಗೆಲ್ಲ ನಾನು ಹಾಗೆ ಕಟ್ ಮಾಡಿಯೇ ಹಾಕೋದು. ಇದು ಮ ಇದು ಅದೇ ಜಾರಿಗೆ ಹಾಕಿದರೆ ಆ ಮಸಾಲೆ ಸಹ ಇರ್ತದಲ್ಲ, ಎಲ್ಲ ಪೇಸ್ಟಾಗಿ ಒಟ್ಟಿಗೆ ಬರ್ತದೆ. ಸರಿ, ನಾನು ವೀಡಿಯೋ ಮುಗಿಸ್ತಾ ಇದ್ದೇನೆ, ಇನ್ನೊಂದು ವೀಡಿಯೋಲ್ಲಿ ಭೇಟಿ ಆಗ್ತೇನೆ. ಬಾಯ್.